ಈ ಗೌರ್ಮೆಂಟ್ನವರ ಮಹಿಳೆಯರಿಗಾಗಿ ಉಚಿತವಾಗಿ ಬಸ್ ಸೇವೆ ಕೊಡಕತ್ತಾರ. ಅವ್ರು ಎಷ್ಟು ದೂರ ಹೋದರೂ ಅವ್ರಿಗೆ ಫ್ರೀ ಬಸ್ ಕರ್ನಾಟಕದೊಳಗೆ ಅಷ್ಟೇ. ಮತ್ತು ಹಂಗೆ ಅಂದಿದ್ದ ತಕ್ಷಣ ಅಷ್ಟೇ ಬೇಕಾಗಿತ್ತು ನಮ್ಮ ಮಹಿಳೆಯರಿಗೂ ಮನ್ಯಾಗ ನಿಂದಿರ್ಲಂಗೆ ಓಡಾಡಕತ್ತಾರ ಬಸ್ನ್ಯಾಗ. ಕೊತ್ತಂಬರಿ ಸೂಡು ಬೇಕಾದರೂ ಬಸ್ನ್ಯಾಗ ಹೋಗಿ ತರಕತ್ತಾರ, ಒಂದು ಸೂಡು ಬೇಕಾದರೂ. ಆ ಲೆವೆಲ್ಗೆ ಸರ್ಕಾರಿ ಯೋಜನೆನ ಮೊದಲ ಬಾರಿಗೆ ನಮ್ಮ ಕರ್ನಾಟಕದ ಮಹಿಳೆಯರ ಉಪಯೋಗಿಸ್ಕೊಳತ್ತಾರ. ಇದು ಒಂದು ಕಡೆ ಆತು. ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಚಲೋ, ಅವ್ರಿಗೆ ಯೋಜನೆ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ, ಉಪಯೋಗ ತಗೊಂಡವ್ರಿಗೂ ಸಾರ್ಥಕ ಆಗತ್ತೆ. ಆದ್ರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹಾವೇರಿ, ಬಾಗಲಕೋಟೆ, ಬಿಜಾಪುರ, ಕಲಬುರ್ಗಿ ಈ ಕಡೆ ಹೆಂಗೆ ಮಾಡತ್ತಾರಂದ್ರೆ ಪ್ರತಿ ತಿಂಗಳು ಅಥವಾ ಪ್ರತಿ ವಾರನೂ ಧರ್ಮಸ್ಥಳ, ಗೋಕರ್ಣ, ಮುರುಡೇಶ್ವರ, ಸುಬ್ರಹ್ಮಣ್ಯ ಇಂಥ ಪುಣ್ಯಕ್ಷೇತ್ರಗಳಿಗೆ ಮಹಿಳೆಯರು ಹೊಂಟಾರ. ಇದ್ರಾಗ ಬಸ್ನ್ಯಾಗ ಇಲ್ಲಿ ರಾತ್ರಿ ಹತ್ತಿರ ಅವ ಬೆಳಗ್ಗೆ ಹೋಗಿ ಇಳಿಸ್ತಾನೆ ಅಲ್ಲೇ. ಅಲ್ಲೋಗಿ ದರ್ಶನ ತೊಗೊಂಡು ಊಟ ಮಾಡಿ ಮತ್ತು ರಾತ್ರಿ ಅಥವಾ ಒಂದು ದಿವ್ಸ ಅಲ್ಲೇ ಇದ್ದು ಹೊಳ್ಳಿ ಬರ್ತಾರೆ. ಈ ಹೊಳ್ಳಿ ಬರೋ ಹೊತ್ನ್ಯಾಗ ಅಥವಾ ಬಸ್ ಹತ್ತೋ ಹೊತ್ನ್ಯಾಗ ಏನಾಗುತ್ತೆ, ಎಲ್ಲ ಮಹಿಳೆಯರು ಬಂದು ಬಸ್ ಸ್ಟ್ಯಾಂಡ್ನಾಗ ನಿಂತಿರ್ತಾರೆ. ಅವ ಪಾಪ ಮುಂದೆಲ್ಲೋ ಯಾವುದೋ ಊರಿಗೆ ಹೋಗಿ ಬಸ್ ತಂದು ಬಸ್ ಸ್ಟ್ಯಾಂಡ್ನಾಗ ನಿಲ್ಲಿಸ್ತಾನೆ. ಆಲ್ರೆಡಿ ಅಲ್ಲಿ ತುಂಬ ಸೀಟ್ ಹಾಕೊಂಬಂದಿರ್ತಾನೆ ಅವ ಆ ಕಡೆಯಿಂದ. ಸೊ ನಮ್ಮ ಮಹಿಳೆಯರ ಬಸ್ ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಇರುತ್ತಲೇನ ಬಸ್ ಗುರ್ತ ಹಿಡ್ದು ಇಲ್ಲಿಂತ್ರನ ರನ್ನಿಂಗ್ ಸ್ಟಾರ್ಟ್ ಮಾಡಿರ್ತಾರೆ. ಯಾಕಂದ್ರೆ ಸೀಟ್ ಸಿಗಂಗಿಲ್ಲ.
ಒಂದು ಬಸ್ನಾಗ ಎಪ್ಪತ್ತು ಸೀಟ್ ಅರವತ್ತು ಸೀಟ್ ಇದ್ರೆ ಇವ್ರು ನೂರು ಮಂದಿ ಹತ್ತಿ ಹೋಕ್ಕಾರ. ಅದು ನಮ್ಮ ಉತ್ತರ ಕರ್ನಾಟಕದ ಪವರ್. ಯಾಕಂದ್ರೆ ಯಾರು ಆ ಕಡೆ ಬೆಂಗಳೂರು ಕಡೆದವ್ರು ಈ ಥರ ಹತ್ತಂಗಿಲ್ಲ. ರಶ್ ಇತ್ತಂದ್ರೆ ಹೋಗ್ಲಿ ಬಿಡಿ, ನೆಕ್ಸ್ಟ್ ಬಸ್ ಬರುತ್ತೆ ಅದಕ್ಕೆ ಹೋಗೋಣ ಅಂತಾರೆ. ಬಟ್ ನಮ್ಮ ಕಡೆ ಹಂಗಲ್ಲ, ಹತ್ತಿ ರೌಂಡ್ ಬಸ್ ಮ್ಯಾಲೆ ಹತ್ತಿದ್ರು ಹೋಕ್ಕಾರ ನಮ್ಮ ಕಡೆ. ಅಷ್ಟು ತಾಕತ್ತಿರೋದು ಮಾತ್ರ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಮಾತ್ರ ಐತಿ, ಆ ಕಡೆಯವ್ರಿಗೆ ಅಷ್ಟಿಲ್ಲ. ಒಬ್ಬ ಎದ್ದು ನಿಂತಿದ್ದು ನೋಡಿದ್ರೆ ಅವ್ರು ಬಸ್ನಾಗ ಹೋಗುವಾಗ ಬೇಡ ಬಸ್ ನೊಳಗೆ ಸೀಟಿಲ್ಲ ರಶ್ ಅಂತ ಕಾಸ ನೆಕ್ಸ್ಟ್ ಬಸ್ ಬಸ್ ಬರೋ ಮಟನೂ ಕಾಯ್ತಿರ್ತಾರೆ ಆ ಕಡೆ. ಈ ಕಡೆ ಹಂಗಲ್ಲ, ಬಸ್ ಒಳಗೆ ಫುಲ್ ಆಗೈತೆ, ಮ್ಯಾಲೆ ಹತ್ತಾರ, ಮ್ಯಾಲೆ ಹತ್ತಾದರೂ ಹೋಗುವಂಥ ಪದ್ಧತಿ ನಮ್ಮ ಕಡೆ ಐತಿ. ಆದ್ರೆ ಈ ಫ್ರೀ ಯೋಜನೆ ಆದ್ಮೇಲೆ ಏನಾಗತ್ತಂದ್ರೆ ದೊಡ್ಡ ದೊಡ್ಡ ಮಹಾಯುದ್ಧಗಳು ಸ್ಟಾರ್ಟ್ ಆಗಿಬಿಟ್ಟಾವ ಬಸ್ನೊಳಗೆ. ಕಂಡಕ್ಟರ್ನ ಬಿಡವಲ್ರ, ಹುಚ್ಚು ನಾಯಿ ಹೊಡೆದಂಗೆ ಹೊಡ್ಯಾತಾರ ಅವ್ನು ಕಂಡಕ್ಟರ್ಗೆ. ಅವ ಇವ್ರನ್ನೆಲ್ಲ ಹತ್ತಿಸಿ ಇನ್ನೊಂದು ಬಸ್ಸಿಗೆ ಬರುವಂಗೆ ಆಗೈತೆ ಒಂದು ಪರಿಸ್ಥಿತಿ. ಆ ರೀತಿ ಇಲ್ಲಿ ಮಹಿಳಾ ಬಲ ಐತಿ. ಸೊ ಈ ಮಹಿಳಾ ಬಲ ಆ ಕಡೆ ಇರಲಿಕ್ಕಿಲ್ಲ ಮೋಸ್ಟ್ಲಿ, ದಕ್ಷಿಣ ಕನ್ನಡ ಅಥವಾ ಸೌತ್ ಕಡೆ. ಇಲ್ಲಿ ಮಾತ್ರ ಕಂಡಕ್ಟರ್ನ ಹೊಡೆದು ತಳಗೆ ಇಳಿಸಿ ಅವನ ಸೀಟ್ನ್ಯಾಗ ತಾವು ಕುಂತಾದರೂ ಹೋಕಾರ. ಸೊ ಇದನ್ನೆಲ್ಲ ಸುದ್ದಿಗಳ್ನ ನ್ಯೂಸ್ಗಳ್ನ ಗೌರ್ಮೆಂಟ್ನವ್ರು ನೋಡಿ ಅಥವಾ ಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು ನೋಡಿ, ನಾವು ಈಗ ಎದಕ್ಕಾರ ಫ್ರೀ ಮಾಡಿದ್ವಿಪ್ಪ ನಾವು ಬಸ್ ಅನ್ನೋ ಲೆಕ್ಕಕ್ಕೆ ಇವರ ಪ್ರದರ್ಶನ ತೋರ್ಸಾಕತ್ತಾರ ನಮ್ಮ ಭಾಗದ ಮಹಿಳೆಯರು. ಆ ಕಡೆ ಏನು ಆಗ್ತಿರ್ಬೋದು, ಆದ್ರೆ ನಮ್ಗೆ ಕಂಡು ಬಂದಂಗೆ ಈ ಕಡೆ ಸ್ವಲ್ಪ ಜಾಸ್ತಿ ಅದು ನಡೆದೈತಿ. ಹೆಂಗೆ ಹೊಡೆದಾಡ್ತಾರಂದ್ರೆ ಆಕಿ ಜಡಿ ಆಕಿ ಕೈಯಾಗ ಇರ್ತೈತಿ, ಈಕಿ ಜಡಿ ಆಕಿ ಕಡೆ ಇರ್ತೈತಿ. ಅವ್ನು ಅವ್ನು ಕೂದಲ ಕಿತ್ತು ಬರೋಂಗೆ ಹೊಡೆದಾಡತ್ತಾರ ಬರೇ ಸೀಟಿಗಾಗಿ. ಆ ಫ್ರೀ ಏನು ಮಾಡಿಬಿಟ್ರಲ್ಲ, ಅವಾಗಿಂತರ ಧರ್ಮಸ್ಥಳಕ್ಕೆ ಹೋಗೋದವ್ರ ಸತೆ ಹೊಂಟ್ರಲ್ಲಿ. ಎಲ್ಲೋ ಊರಿಗೆ ಅವ್ರು ಹೋಗಿರೋನಲ್ಲ, ಆ ಬೀಗರು ಕೂಡ ಜಗಳ ಆಡಿ ಹೊಡೆದಾಡಿ ಬಂದಿರ್ತಾರೆ. ಆದ್ರೆ ಫ್ರೀ ಬಸ್ ಅದಾವಲ್ಲ ಈಗ. ಸೊ ಅವ್ರನ್ನ ಮಾತಾಡಬೇಕನ್ನೋ ಪರಿಸ್ಥಿತಿ ಬಂದ್ಬಿಟ್ಟತ್ ಅವ್ರಿಗೆ. ಸೊ ಆ ನಾವ ಹಿಡ್ಕೊಂಡಾದರೂ ಅವ್ರನ್ನ ಬಸ್ನ್ಯಾಗ ಹೋಗಿ ಅವ್ರ ಮನೆಗೆ ಹೋಗಿ ಮಾತಾಡಿಸಿ ಕ್ಷೇಮವಾಗಿದ್ದಾರ ಅಂತ ಕೇಳ್ಕೊಂಡು ಬರುವಂಥ ಪದ್ಧತಿ ನಡ್ದೈತಿ.
ಅಂದ್ರೆ ಒಂದು ರೀತಿಯಿಂದ ಒಳ್ಳೆಯದು ಆಗೈತೆ. ಹೆಂಗಂದ್ರೆ ಈಗೆಲ್ಲ ಹೊಡೆದಾಡಿ ಜಗಳ ಆಡಿ ಮಾತಾಡ್ದೆ ಇರೋರು ಸತೆ ಬೀಗರು, ದೂರ ಊರಿನ ಬೀಗರೆಲ್ಲ ಈಗ ಇವರೆಲ್ಲ ಹೋಗಿ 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 ಮಾತಾಡಿಸಿ ಬಂದಿದ್ದಕ್ಕೆ ಅವರು ಹತ್ತಿರ ಆಗತ್ತಾರೆ ಈಗ. ಸೊ ನೋಡಿರಿ ಹೆಂಗೆಂಗೆ ಯಾವ್ಯಾವ ರೀತಿ ಯೋಜನೆಗಳು ಒಂದು ಸಂಬಂಧನ ಗಟ್ಟಿಗೊಳಿಸ್ತಾವೆ ಅನ್ನೋದಕ್ಕೆ ಇದು ದೊಡ್ಡ ಕಾರಣ ಇದು. ಇನ್ನೊಂದು ಯಾವ ರೀತಿ ಹೊಡೆದಾಡ್ತಾರಂದ್ರೆ, ಈ ಫ್ರೀ ಬಸ್ ಟಿಕೆಟ್ನೊಳಗೆ ಒಂದು ಮೂವತ್ತು ರೂಪಾಯಿ ಟಿಕೆಟ್ ಇರ್ಬೋದು ಮೋಸ್ಟ್ಲಿ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿರ್ತಾರೆ ಅವ್ರು ಮಹಿಳೆಯರು. ಆ ಇಪ್ಪತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಕ್ಕೆ ಸೀಟ್ ಬೇಕು ಇವ್ರಿಗೆ. ಆ ಸೀಟ್ಗಾಗಿ ಮಹಾಯುದ್ಧಗಳು ನಡೆಯತ್ತಾವ ಈಗ ಬಸ್ನ್ಯಾಗ. ಕಂಡಕ್ಟರ್ ಅಂದ್ರೆ ಬಿಡ್ಸಕ್ಕೆ ಹೋಗಲ್ಲ ನಾವು, ಯಾಕೆ ಹೇಳ? ಅವನ್ನ ಹೊಡೆದು ಹೊರಗೆ ಹಾಕೋ ಲೆವೆಲಿಗೆ ಬಂದಾರ ಈಗ. ಅವ ಯಾಕೆ ಬಿಡ್ಸಕ್ಕೆ ಹೋಗ್ತಾನೆ ಈಗ? ಹೊಡೆದಾಡ್ರಲ್ಲ ನಿಮ್ಮವ್ರಂತ ಬಿಟ್ಬಿಟ್ರೆ ಅವ್ರನ್ನ. ಅದಕ್ಕೆ ಇವ್ರು ಹೊಡೆದಾಡಿ ಅವನ ಮೂಗು ಹರ್ಕೊಂಡು, ಬಾಯಿ ಹರ್ಕೊಂಡು, ಕಿವಿ ಹರ್ಕೊಂಡು, ಇವೆಲ್ಲ ಓಲೆಗಳಿದಾವಲ್ಲ ಹರ್ಕೊಂಡು ಕಾಸು ಹೋಗಿ ಬಸ್ ಅದು ಊರಿಗೆ ಹೊಂಟಿರ್ತದೆ ಯಾವುದೋ ಒಂದು ಊರಿಗೆ. ಆ ಊರಿಗೆ ಹೋಗೋ ಬದ್ಲು ದವಾಖಾನೆ ಹೊಂಟೈತಿ ಬಸ್. ಈ ಲೆವೆಲ್ನೊಳಗೆ ಹೊಡೆದಾಡಕತ್ತಾರೆ ಇವ್ರು. ಇಪ್ಪತ್ತನ ಮೂವತ್ತು ರೂಪಾಯಿ ಟಿಕೆಟ್ನೊಳಗೆ ಹೊಂಟಿರ್ತಾರೆ ಇವ್ರು ಫ್ರೀ ಇದ್ದಿದ್ದಕ್ಕೆ. ಹೊಡೆದಾಡಿ ಕಾಸು ಎರಡು ಮೂರು ಸಾವಿರ ರೂಪಾಯಿ ದವಾಖಾನೆಗೆ ಇಡು ಲೆಕ್ಕಕ್ಕೆ ಬರಾಕತ್ತಾರ ಇವ್ರು. ಯಾವ ಯಾವ ರೀತಿ ಯೋಜನೆಗಳ ಉಪಯೋಗ ಆಕ್ಕಾವ ಮತ್ತು ದುರುಪಯೋಗ ಆಕ್ಕಾವ ಅನ್ನೋದು ಅನ್ನೋದಕ್ಕೆ ದೊಡ್ಡ ದೊಡ್ಡ ಕಾರಣಗಳು ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಸಿಗ್ತಾವೆ ನಮಗೆ. ಈ ಥರ ಒಂದು ದೊಡ್ಡ ಮಹಾಯುದ್ಧಗಳು ಮತ್ತೆಲ್ಲೂ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಬ್ಬಾಕಿ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಸಾಕು, ಒಂದು ಗ್ರೂಪ ಇರ್ತಾವೆ ಅವರು ಮಹಿಳೆಯರು. ಯಾಕಂದ್ರೆ ಅವ್ರು ಧರ್ಮಸ್ಥಳ ಈ ಕಡೆ ದೂರ ದೂರ ಊರಿಗೆ ಹೊಂಟಿರ್ತಾರಲ್ಲ, ಒಬ್ಬಕ್ಕ ಇಬ್ಬರು ಹೋಗಲ್ಲ ಅವ್ರು. ನಾವು ಗಂಡು ಮಕ್ಕಳಾದ್ರೆ ಮಾಡ್ತೀವಿ, ಯಾರು ಬರ್ಲಿಕ್ಕಂದ್ರೆ ಒಬ್ಬನಾದ್ರೂ ಹೋಗ್ತೇವೆ ನಾವು ಊರಿಗೆ, ಅಲ್ಲಿ ಹೋಗಿ ಬಂದಿರ್ತಾರಪ್ಪ ಅಂತ ಹೇಳಿ. ಇವ್ರು ಹಾಗಲ್ಲ, ಯಾವ ಟೀಮೇ ಇರ್ತೈತಿ, ದೊಡ್ಡ ಟೀಮ್ ಇವ್ರದ್ದು. ಅವ್ರದ್ದೊಂದು ಟೀಮ್ ಇರ್ತೈತಿ, ಇವ್ರದ್ದೊಂದು ಟೀಮ್ ಇರ್ತೈತಿ. ಸೊ ಆ ಟೀಮ್ ಕಬಡ್ಡಿ ಆಡ್ದಂಗೆ ಒಂಥರ ಇದೆ. ಈ ಟೀಮ್ನ್ಯಾಗ ಹೋಗಿ ಆಕೆ ಹೊಡಿತಾಳೆ ಫಸ್ಟ್, ಆ ಟೀಮ್ನವ್ರು ಅಷ್ಟರು ಬಂದು ಈಕೆ ಹೊಡಿತಾರೆ ಫಸ್ಟ್. ನೆಕ್ಸ್ಟ್ ಸೊ ಈ ಟೀಮ್ ಟೀಮ್ಗಳಿಗೆ ದೊಡ್ಡ ಜಗಳ ಹತ್ತುವಂಥ ಒಂದು ಯೋಜನೆನ ಸರ್ಕಾರ ಕಲ್ಪಿಸ್ಕೊಡತ್ತಾರ. ಹಂಗಂತೇಳಿ ಇದನ್ನೇನು ಸ್ಟಾಪ್ ಮಾಡಕ್ಕೆ ಹೋಗ್ಬೇಡ್ರಿ, ಹಾಗೆ ಇರಲಿ. ಯಾಕಂದ್ರೆ ಬಡವ್ರಿಗೆ ಸ್ವಲ್ಪ ಸಹಾಯ ಆಗತ್ತವ ಈಗೀಗ. ನೋಡೋಣ ಮುಂದೆ ಏನೇನು ಆಕ್ಕವ ಬೆಳವಣಿಗೆಗಳು. ನಮಸ್ಕಾರ.